ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಈಗಾದ್ರೂ ಮಾತಾಡಕ್ಕೆ ಅವಕಾಶ ಕೊಡಿ.
ಮಾಡಿ ವಾಪಸ್ ಈಗ ಯಾವುದು?
ನಾನು ಬಂದಿರ್ತೀನಿ.
ಹ್ಮ್
ಅವರು ಕೆಲವು ವರ್ಗದವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಇದೇ ತರ ದುರುಪಯೋಗ ಪಡಿಸ್ಕೊಳ್ಳೋದಂತೆ.
ಹ್ಮ್
ಕೆಲವು ವರ್ಗ ಮೇಲ್ವರ್ಗ ಅಂದ್ರೆ ಯಾವ ಸರ್ ಅದು?
ಹ್ಮ್
ಅಂದ್ರೆ ನಾವು ಎಸ್ ಸಿ ಅವರು ಕೆಳಜಾತಿ ಅವರು ಅಂತ ಅರ್ಥನಾ, ಇಲ್ಲ ಅವರು ದೊಡ್ಡವರು ಬೇರೆ ಸಮುದಾಯದವರು ಅಂತ ಅರ್ಥನಾ? ಯಾವ ಉದ್ದೇಶದಿಂದ ಅವ್ರು ಕೆಳವರ್ಗ ಮೇಲ್ವರ್ಗ ಅಂತ ಮಾತಾಡ್ತಾರೆ ಸರ್? ಒಬ್ಬ ಎಸ್ ಪಿ ಆದವರು ಜಿಲ್ಲೆಗೆ ಒಂಥರ ದೇವರಿದ್ದಂಗೆ, ಒಂದು ಪಬ್ಲಿಕ್ ಆಗ್ಲಿ ಪೊಲೀಸ್ಗಾಗ್ಲಿ ನಮ್ಗೆ ಏನೇ ಸಮಸ್ಯೆ ಬಂದ್ರೆ ಅವ್ರ ಹತ್ರನೇ ಬಂದು ಕೇಳ್ಬೇಕು, ಇನ್ ಯಾರ ಹತ್ರ ಕೇಳ್ಬೇಕು ಸರ್?
ಯಾವುದೇ ಬಂದು ಕೇಳಬೇಕು, ಅವ್ರ ಕೇಳ್ಬೇಕಾದ್ರೆ ಕಾನೂನು ಅಂತಾರೆ.
ಈಗ ಕೇಳುವಾಗ ಅವ್ರು ದೊಡ್ಡವರು ಈ ಮಾತಂದ್ಬಿಟ್ರೆ ನಮ್ಗೆ ಯಾವ ತರ ಮನ್ಸು ಅನ್ಸುತ್ತೆ ಸರ್?
ಈಗ ಈಗ ಆಯ್ತಲ್ಲ ಈಗ ಈಗ ಒಂದು ಹಾಂ ಹ್ಮ್
ಹ್ಞೂ ಸರ್, ಅದಾಯ್ತು ಸರ್, ಆಯ್ತು ಸರ್. ಈಗ ನಮ್ದು ಕೇಸ್ ಆಗಿದೆ, ಅದೇನಿದೆ ಕೋರ್ಟಲ್ಲಿ ನಡೀತಾ ಇದೆ, ಆಯ್ತು.
ಹ್ಮ್ ಹ್ಮ್
ಆ ಕೋರ್ಟ್ ಅಲ್ಲಿ ಏನ್ ನಿರ್ಧಾರ ಆಗುತ್ತೆ ಅದಾಗ್ಲಿ, ತೊಂದರೆ ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಓಕೆ ಓಕೆ ಹ್ಮ್
ಇಲಾಖೆ ವಿಚಾರಣೆ ಅಂತ ಹೇಳ್ಬಿಟ್ಟು, ಹೆಸರಿಗೆ ಇಲಾಖೆ ವಿಚಾರಣೆ ಅಂತ ಹೇಳ್ಬಿಟ್ಟು ಒಂದು ಇಲಾಖೆ ವಿಚಾರಣೆ ಇಟ್ಬಿಟ್ಟು ಅದರಲ್ಲಿ ನಾನು ನಿಮ್ಮ ಮೇಲೆ ಆರೋಪ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಆದೇಶ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನೀವು ಹೇಳಿಕೆಗಳು ಮಾಡಿಕೊಂಡು ನಿಮ್ಗೆ ಇಷ್ಟ ಬಂದಂಗೆ ನಮ್ಗೆ ಕಾಲಾವಕಾಶ ಕೊಡದೆ ನಮ್ಮ ರಕ್ಷಣಾ ಸಹಾಯಕರನ್ನ ನೇಮಿಸ್ಕೊಳ್ಳೋಕೆ ಅವಕಾಶ ಕಲ್ಪಿಸಿದ್ರಿ ನೀವು.
ಹ್ಮ್ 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 ಕೊಟ್ಟಿದ್ದಾರೆ, ನಾವು ಅದು ಕಾನೂನಲ್ಲಿ ಕೊಟ್ಟಿದ್ದಾರೆ.
ಅದರಂತೆ ಕಾನೂನಲ್ಲೇ ಕೊಟ್ಟಿದ್ದಾರೆ. ಅದರ ಮಾಡ್ಕೊಳ್ಳೋಣ, ಎಲ್ಲೋದ್ರೆ ಐನೂರು ರೂಪಾಯಿ ಕೂಲಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿದ್ದೀನಿ, ಕೊಟ್ಟಿದ್ದೀನಿ. ಆದರೂ ಕೂಡ ಇವತ್ತು ಪರ್ಸನಲ್ ಆಗಿ ತಗೊಂಡು ನಾನು ಮಾಡಿದ ಆರೋಪಗಳೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ವೈಯಕ್ತಿಕವಾಗಿ ತಗೊಂಡು ಇವತ್ತು ಕ್ರಾಸ್ ಕೂಡ ಮಾಡ್ದಿರ ಬರೀ ಚೀಪ್ ಮಾಡ್ಬಿಟ್ಟು ಬರೀ ನಮ್ಮ ಮುಂದೆ ಮೂರ್ ಜನಕ್ಕೆ ಮಾತ್ರ ಮಾಡ್ಬಿಟ್ಟು ಇನ್ನು ಎಂಟು ಜನಕ್ಕೆ ಅವರು ಇಷ್ಟ ಬಂದಂಗೆ ಅವ್ರು ಚೀಪ್ ಮಾಡ್ಬಿಟ್ಟು ಕ್ಲೋಸ್ ಮಾಡ್ತಾರಂದ್ರೆ ಅದು ಅರ್ಥ ಏನು ಸರ್? ಮರು ವಿಚಾರಣೆ ಇಲ್ಲ, ಪಾರ್ಟಿ ಪವರ್ ಇಲ್ಲ, ಇದು ಇಲ್ಲಿಗೆ ಕೊನೆ ಆಗುತ್ತಂದ್ರೆ ಅದ್ರ ಪ್ರಸ್ತಾಪ ಏನು ಸರ್? ಅಲ್ಲಿ ನಾನು ಆದ್ರೂ ಕೇಳಿದ್ದೀನಿ, ಅವ್ರ ಹತ್ರ ಬೇಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ, ಸರ್ ನಿಮ್ ಕಾಲು ಇಟ್ಕೊಂತೀನಿ, ದಯವಿಟ್ಟು ನಮ್ಗೆ ಇನ್ನೊಂದು ಡೇಟ್ ಕೊಡಿ ಸರ್, ಅವರ ಸಾಕ್ಷಿಗಳಿಗೆ ಕ್ರಾಸ್ ಮಾಡಕ್ಕೆ ಅವಕಾಶ ಕಲ್ಪಿಸಿ ಸರ್, ನಮ್ಮ ರಕ್ಷಣಾ ಸಹಾಯಕರು ಮತ್ತೊಂದು ದಿನಾಂಕಕ್ಕೆ ಬರ್ತಾರಂತ ಕೇಳಿದ್ರೆ ಇವೆಲ್ಲ ನಾನು ಮಾಡಕ್ಕಾಗಲ್ಲ, ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಜಡ್ಜ್ ಸ್ಥಾನದಲ್ಲಿ ಕೂತಿರೋ ಸತ್ಯನಾರಾಯಣ ಇನ್ಸ್ಪೆಕ್ಟರ್ ಅವರು ಈ ಮಾತು ಅನ್ಬೋದಾ? ಇನ್ನು ಅಷ್ಟು ಮಾತ್ರಕ್ಕೆ ಇಲಾಖೆ ವಿಚಾರಣೆ ಏನಕ್ಕೆ? ಇಲಾಖೆ ವಿಚಾರಣೆ ಹೆಸರಲ್ಲಿ ನಮ್ಗೆ ನಡೀತಾ ಇರೋ ಮೋಸ ಏನಕ್ಕೆ? ಇನ್ನು ಅದೇನಿದೆ ಡೈರೆಕ್ಟ್ ಆಗಿ ತಗೋಬೋದಲ್ಲ ಸರ್? ಈಗ ಹಿಂದೆ ಮುಚ್ಚುಮರಿ ತರ ಇಲಾಖೆ ವಿಚಾರಣೆ ಅಂತ ಹೆಸರುಗಿಡೋದು, ಬರೀ ನಮ್ ಮುಂದೆ ಒಂದಿಬ್ಬರಿಗೆ ಮಾತ್ರ ಚೀಪ್ ಕ್ರಾಸ್ ಮಾಡಿದ್ದಾರೆ, ಇನ್ನು ಎಂಟು ಜನಕ್ಕೆ ನಮ್ಮ ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಮುಂದೆ ಅವ್ರನ್ನ ಕರೆಸಿಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಚೀಪ್ ಮಾಡಿದ್ದಾರೆ, ಮತ್ತೆ ಕ್ರಾಸ್ ಮಾಡಕ್ ಕೂಡ ಅವಕಾಶ ಕಲ್ಪಿಸಲ್ಲ ಅಂದ್ರೆ ಇನ್ ಯಾವ ಸರ್ ಇದು? ಇಲಾಖೆ ವಿಚಾರಣೆ ಅಂದ್ರೆ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ನಡೆಯೋದು ನಾನು ನೋಡಿದ್ದೀನಿ. ಬಟ್ ಎರಡೇ ದಿನಾಂಕಕ್ಕೆ ಕ್ಲೋಸ್ ಮಾಡ್ತಾ ಇದೀವಿ ಅಂದ್ರೆ ಏನಾಗ್ತದೆ ಸರ್? ಏಕಪಕ್ಷೀಯವಾಗಿ ನಿರ್ಧಾರ ತಗೊಂತಾರೆ ಅಂದ್ರೆ ಏನ್ ಸರ್? ಈಗ ಅವ್ರು ಜಡ್ಜ್ ಇದ್ದಂಗೆ ನಾನೊಂದು ದಿನಾಂಕ ಕೇಳಿದ್ದೀನಿ, ಮತ್ತೊಂದು ವಾಯ್ದೆ ಕೊಡಿ ಸರ್, ನಮ್ಮ ರಕ್ಷಣಾ ಸಹಾಯಕರು ಬರ್ತಾರೆ, ನೀವು ಚೀಪ್ ಮಾಡಿದಿರಲ್ಲ ಆ ಸಾಕ್ಷಿಗಳಿಗೆ ಕ್ರಾಸ್ ಮಾಡ್ತಾರೆ, ಅದಕ್ಕೆ ಅವಕಾಶ ಕಲ್ಪಿಸಿ ಅಂದ್ರೆ ಕಲ್ಪಿಸಲ್ಲ ಅಂದ್ರೆ ಅದೇನ್ ಸರ್ ಅರ್ಥ?
ಅದಿಲ್ವಾ ಸರ್? ಹಾಗಾದ್ರೆ ಕಾನೂನಲ್ಲಿ ನಾವು ದಿನಾಂಕ ಕೇಳೋದೇ ಅವಶ್ಯಕತೆ ಇಲ್ಲ ಸರ್.
ಅದಕ್ಕೆ ಅಲ್ಲಿ ವಿಡಿಯೋ ಮಾಡಿದ್ದಾರೆ, ಮತ್ತೆ ವಿಡಿಯೋ ಫುಟೇಜ್ ಮತ್ತೆ ಇದೆ ಸಾಕ್ಷಿ ಹೇಳಿಕೆ
ನಮ್ಗೆ ಮೋಸ ಆಗಿದೆ ಸರ್ ಅದ್ರ ಬಗ್ಗೆ. ಇವರೆಲ್ಲ ವೈಯಕ್ತಿಗತ ತಗೊಂಡು ನಾವು ಒಬ್ಬ ಎಸ್ ಸಿ ಎಸ್ ಟಿ ಅವರು ಅಂತ ಹೇಳ್ಬಿಟ್ಟು, ಎಸ್ ಸಿ ಅವರು ಅಂತ ಹೇಳ್ಬಿಟ್ಟು ನಮಗೆ ಮೋಸ ಮಾಡ್ತಾ ಇದ್ದಾರೆ.
ಅವ್ರು ಅವ್ರು ಮಾತಾಡೋದು ಬರಲ್ಲ.
ಆಲ್ರೆಡಿ ಸಸ್ಪೆಂಡ್ ಕೂಡ ಎಸ್ ಸಿ ಅಂತ ಆರು ತಿಂಗಳು ರಿವೋಕ್ ಮಾಡಿಲ್ಲ
ಇದ್ರ ಬಗ್ಗೆ ಸಾಹೇಬ್ರು ಒಂದು ತಿಂಗಳಿಂದನೇ ನನಗೆ ಜಾತಿ ತಾರತಮ್ಯ ಕೂಡ ಮಾಡಿದ್ದಾರೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನು ಆರೋಪ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಗೈಡೆನ್ಸ್ ಕೊಟ್ಬಿಟ್ಟಿದ್ದಾರೆ. ಮಾಡಿದ್ರೆ ಎಷ್ಟು ಸರಿ ಸರ್? ಮತ್ತೆ ಇನ್ನೊಂದು ಸರ್, ನಾನು ಈ ಜಿಲ್ಲೆಯ ಎಸ್ ಪಿ ಅವ್ರ ಮೇಲೆ ನಾನು ಆರೋಪ ಮಾಡಿದ್ದೀನಿ ಅಂತೇಳಿ ನನಗೆ ಈ ಜಿಲ್ಲೆಯಲ್ಲಿ ಎಲ್ಲಾ ಅಧಿಕಾರಿಗಳು ಇವರ ಅಧೀನದಲ್ಲಿ ಕೆಲಸ ಮಾಡೋರು, ಆದ್ದರಿಂದ ಈ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ನನ್ನ ಇಲಾಖೆ ವಿಚಾರಣೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟಿದ್ದೀನಿ.
ಈಗ ಒಂದು ಹ್ಮ್ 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 ಹ್ಮ್
ಮೂರು ಲೆಟರ್ ಕೊಟ್ಟಿದ್ದೀನಿ, ಮೂರು ಲೆಟರ್ ರಿಸೀವ್ಡ್ ಹಾಕೊಂಡಿದ್ದೀನಿ. ಇದ್ರ ಬಗ್ಗೆ ಅವರ ಹತ್ರ ಕೇಳ್ಕೊಂಡಿದ್ದೀನಿ.
ಹ್ಮ್
ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಮಂಜಸ ಉತ್ತರ ನೀಡಿಲ್ಲ.
ಹ್ಮ್
ಯಾವ ಉದ್ದೇಶದಿಂದ ಕೊಡ್ಲಿಲ್ಲ ಸರ್? ಈಗ ಅವ್ರ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದ್ಮೇಲೆ ಬೇರೆ ಜಿಲ್ಲೆಗೆ ಕೊಡ್ಬೇಕು ನಮ್ಗೆ ಇಲಾಖೆ ವಿಚಾರಣೆ ಅಂದ್ರೆ ನಮ್ಗೆ ಕೊಡಕ್ಕೆ ಅವಕಾಶ ಇಲ್ಲ ಸರ್, ಕೊಡ್ಬೇಕಲ್ಲ ಸರ್, ಯಾಕೆ ಕೊಡ್ಲಿಲ್ಲ?
ಹ್ಮ್ ಹ್ಮ್
ಮತ್ತೆ ನಿನ್ನೆ ನೋಡಿದ್ರೆ ಅವ್ರು ಯಾಕೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು?
ಈ ಥರ ಸಾಲ ತಾನೆ?
ಈ ತರ ಇದೆಲ್ಲ ನಮ್ಗೆ ತುಂಬಾ ಮೋಸ ಆಗ್ತಾ ಇದೆ ಸರ್. ಆಲ್ರೆಡಿ ಈ ಕೇಸ್ ಸಂಬಂಧಪಟ್ಟಂತೆ ಅಧಿಕಾರಿ ಒಬ್ರು, ಇನ್ಸ್ಪೆಕ್ಟರ್ ಅವರು, ನಾವು ಎರಡೂ ಕಡೆಯವ್ರನ್ನ ಕರ್ಕೊಂಡ್ಬಂದು ಸ್ಟೇಷನ್ ಅಲ್ಲಿ ಬಿಟ್ಟರು ಕೂಡ ಒಬ್ರ ಕಡೆ ದುಡ್ಡು ಇಸ್ಕೊಂಡ್ ಬಿಟ್ಬಿಟ್ಟು ಇನ್ನೊಬ್ರನ್ನ ಸ್ಟೇಷನ್ ಅಲ್ಲಿ ಮೂರ್ ದಿನ ಅನಾಧಿಕೃತವಾಗಿ ಸ್ಟೇಷನ್ ಅಲ್ಲಿ ಇಟ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ರ ಮೇಲೆ ಏನೋ ಅವ್ರೇನ್ ತಪ್ಪು ಮಾಡಿಲ್ಲ, ಅವ್ರ ಮೇಲೆ ಬಂತು ಅಂತ ಹೇಳ್ಬಿಟ್ಟು ನಮ್ಮನ್ನ ಬಲಿ ಮಾಡಿಬಿಟ್ರು. ಇವತ್ತು ಇವತ್ತು ಅವ್ರು ಮಾಡಿದ ತಪ್ಪಿಗೆ ಇವತ್ತು ಎರಡು ಫ್ಯಾಮಿಲಿ ಬಂದ್ಬಿಟ್ಟು ರೋಡಲ್ಲಿ ಕೂತಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಸುಮಾರು ಹತ್ತು ತಿಂಗಳಿಂದ ತುಂಬಾ ನಂಬಿಟ್ಟಿದ್ದೀನಿ. ಇದೇ ಜಿಲ್ಲಾ ಎಸ್ ಪಿ ಆಫೀಸ್ಗೆ ಸುಮಾರು ಸಲ ಬಂದು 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 ಕಾದು, ಬೆಳಿಗ್ಗೆ ಬಂದು ಹತ್ತು ಗಂಟೆಗೆ ಬಂದು ಐದು ಗಂಟೆವರೆಗೂ ಕಾದಿರೋ ಉದಾಹರಣೆಗಳು ಇವೆ ಸರ್. ಈ ತರ ಮಾಡಿ ಸುಮಾರು ನನ್ಗೆ ಈ ತರ ಎಲ್ಲ ಆಗ್ಬಿಟ್ಟು ತುಂಬಾ ಲಾಸ್ಟ್ ಕೊನೆ ಪಕ್ಷವಾಗಿ ನಾನು ಸತ್ತೋಗ್ಬೇಕಂತ ಡಿಸೈಡ್ ಆಗಿದೆ. ಅಂದ್ರೆ ನಾನು ಸತ್ತರೆ ನನ್ನನ್ನು ನಂಬ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ.
ಈಗ ಒಂದು ಹೇಳ್ತೀನಿ, ನಿನ್ನೆ ನಿಮಗೆ ಘಟನೆ ಆಗಿರ್ತಕ್ಕಂಥ ಸಂಬಂಧಪಟ್ಟಾಗೆ ನಡ್ಕೊಂಡ್ಬಿಡ್ತೀನಿ. ನಿಮ್ಗೆ ಇದಲ್ವಾ? ಈಗ ಒಂದು ಅವ್ರು ಹೇಳಿದ್ರು ಇದು ಮಾಡ್ತೀನಿ ಅಂತ ಹೇಳಿ, ನಿಮಗೂ ಅಕ್ಕಿದ ರೈಟಿಂಗ್ ಕೊಟ್ಬಿಟ್ಟು ಇದಾಗಲ್ಲ, ಪ್ರಯೋಜನ ಸಿಗೋದಿಲ್ಲ, ಗೊತ್ತಲ್ಲ? ಅವ್ರು ಈಗ ನಿಮ್ ಡಿ ಎಫ್ ಕೇಳ್ತಾರೆ ಅಲ್ಲ ಕಡೆ ಆಗಲ್ಲ ಕಣ.
ಸರ್. ತಲೆನೇ ತೆಗೆದ ಮೇಲೆ ಮತ್ತೆ ನಾವ್ ಏನ್ ಸರ್ ಮತ್ತೆ ಕ್ವಶನ್ ಮಾಡಕ್ ಸರ್ ಅವ್ರಿಗೆ?
ಈಗ ನೀವು ಹೇಳ್ತಕ್ಕಂಥ ಡಿ ನಿಮ್ ಫ್ರೆಂಡ್ ಓಂ ಪ್ರಕಾಶ್ ಇದ್ದಾರಲ್ವಾ, ಅವ್ರು ನಿಮ್ಗೆ ಹೇಳ್ತಾರೆ.
ಹೌದು ಸರ್.
ಹೌದು, ನೀವು ಈಗ ಒಂದು ಕೊಡಲ್ಲ ಅಂತ ಅಂತ ನೀವು ಕೊಟ್ಟಿರೋ ಡೇಟ್ ಅದನ್ನ
ಸರ್ ಕೊಟ್ಟು ಸರ್ ಎರಡು ಲೆಟರ್ ಬರ್ಕೊಂಡ್ ಬಾ ಅಂದ್ರು.
ಕೊಟ್ಟು ಆಯ್ತು
ಎರಡು ಲೆಟರ್ ಕೊಟ್ರೆ ಮತ್ತೆ ಇದು ಬೇಡ, ಆಯ್ತು ನಂಗೆ ಕೊಡಕ್ ಬರಲ್ಲ
ತಂದು ಒಂದು ಹೇಳ್ತೀನಿ, ಇಂಥ ಇಂಥವೆಲ್ಲ ಕೂಡ ರಸ್ತೆ ಬಂದು ಈ ಥರ ಮಾತಾಡ್ತಕ್ಕಂಥ ನಾವು ಅದಕ್ಕೆ ಯಾರೋ ಮತ್ತೆ ಕೇಳ್ಬೇಕಾಗುತ್ತಲ್ವಾ?
ಸರ್. ಎಲ್ಲಾ ರೀತಿಯಲ್ಲಿ ಜಾತಿ ತಾರತಮ್ಯ ಎಲ್ಲ ಜಾಸ್ತಿ ಮಾಡ್ತಾರೆ.
ಅವನು ಕೇಳೋದಿಲ್ಲ ನಮ್ಮ ಕೆಲಸ ನಾವು ಮಾಡೋಣ. ಆಫೀಸಲ್ಲಿ ಹಾಕೋದು ಬಿಡು, ಅದು ಮಾಡ್ತೀವಿ. ಏನು ಫೋನ್ ಮಾಡಿ ಹೇಳ್ತೀನಿ ಬಿಡು, ಆಫೀಸ್ ಹಾಕೋಬೇಡಿ ಅಂತ.
ಯಾಕೆ ಸರ್ ಬಂದು ಇಲ್ಲಿ ಕೂತಿದ್ದೀರಾ?
ಶಿಡ್ಲಘಟ್ಟ ಚಲೋ.
ನಿಮ್ಮ ಹೆಸರು?
ಅಶೋಕ್.
ನಿಮ್ಮ ಹೆಸರು ಸರ್?
ನರಸಿಂಹ.